ಸಕ್ಕರೆ ಆರತಿ ಹಿಡ್ಕೊಂಡು ಬಂದೇನಿ ನಿಮ್ಮ ಓಣಿಗೆ, ಬಂದಿನಿ ಬಾಗಿ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಇವತ್ತಿನ ಲಾಗ್ ನಿಮ್ಗೆ ಇಲ್ಲಿ ನೋಡಾತ್ರಿ, ಡಾಬೋಲಿಯಿಂದ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಹೌದು, ಇವತ್ತ ಒಂದ್ ಸ್ವಲ್ಪ ಪ್ರೋಗ್ರಾಮ್ ಐತ್ರಿ, ಹಂಗಾಗಿ ಚಿಕ್ಲಿ ಒಳಗ್ ಹೊಂಟಿವಿ. ಚಿಕ್ಕಾಲಿ ಅಂತ ಐತಿ, ಅಲ್ಲಿ ಹೊಂಟಿನಿ. ಹೋಗಿನ ಮೊದ್ಲೇಕ್ ನೋಡ್ರಿ, ಈ ಮಕ್ಳು ಸ್ಕೂಲ್ ಏನಿಲ್ಲ ಸೂಟಿ ಐತಿ, ಇನ್ನು ಸೋಮವಾರಿಂದ ಚಾಲೂ ಆಕತಿ. ಅಲ್ಲಿವರೆಗೂ ಎಬ್ಸಟಿಗೆ ಸಾಕಾಗ್ಬಿಡುತ್ತ. ಮಕ್ಕಳು ಅನ್ಕೊಂತ ಇಲ್ಲಿ ಏನ್ ಬೆಕ್ಕಿನ ತೋರ್ಸಾರ ಅನ್ಕೋಬೇಡ್ರಿ. ಮೊದಲೆಲ್ಲಾ ಪ್ರಾಣಿ ಸಾಕಿದ್ಗಳೇನ ಬೆಳಕ್ ಹರದ್ರ ಸಾಕ್ ಎದ್ದೇಳ್ತಾವ ಅಂತಿದ್ರು. ನಮ್ ಕಡೆ ಎಲ್ಲಾ ಹಳ್ಳಿ ಕಡೆ ಹಂಗ ಅಂತಿದ್ರು, ಮನ್ಯಾಗ ಒಂದ್ ಬೆಕ್ಕು ನಾಯಿ ಇತ್ತಂದ್ರ ಅವು ಎದ್ದ ಎಲ್ಲಾರ್ನು ಎಬ್ಬಸ್ತಾವ ನೋಡಿ ಎದ್ದ ಅಂತೇಳಿ. ಈಗಿನ ಜನರೇಷನ್ ಹೆಂಗ್ ಚೇಂಜ್ ಆಗೈತಿ ಅಂದ್ರ ಮಕ್ಕಳು ಕೂಡ ನಮ್ ಮನ್ಯಾಗ ಬೆಕ್ಕು ನಾಯಿ ಎರಡೂ ಅದಾವು. ನನ್ ಮಕ್ಳು ಎಲ್ಲಿ ತನ ಹೇಳಂಗಿಲ್ಲ ಅಲ್ಲಿ ತನ ಇವ್ರು 11 ಅಲ್ಲಿ 12 ಅಲ್ಲಿ ಅವು ನಿದ್ದೆ ಹೊಡಿತಾವು. ಜಸ್ಟ್ ಅವಕ್ಕ ನೀವರ ಎದ್ದೇಳ್ರಿ ಅಂತ ಎಬ್ಸಾಕ್ ಹೋದ್ರ ಇಲ್ಲಿ ನೋಡ್ರಿ ಬೆಕ್ ಎಬ್ಸಾಕ್ ಹೋದ್ರ ಅದು ಡಿಸ್ಟರ್ಬ್ ಮಾಡ್ಬೇಡ ಅನ್ನತ್ತ. ಅವ್ ಮಕ್ಳ ಜೊತೆ ಅವಕ್ಕೂ ಏನೈತಿಲ್ಲ ಸ್ಕೂಲ್ ರಜೆ ಐತನ ಅನ್ನಂಗ ಆಗ್ಬಿಟ್ಟೈತಿ ಈಗ, ಯಾಕಂದ್ರ ಅವು ಎದ್ದೇಳಂಗಿಲ್ಲ. ಅಲ್ಲಿಂದ ಮುಗಿಸ್ಕೊಂಡ್ ಚಿಕ್ಕಲಿ ಅಮ್ಮ ಏನಂದ್ ನೋಡ್ರಿ, ಒಬ್ರು ಟೀಚರ್ ಮನ್ಯಾಗ ಪ್ರೋಗ್ರಾಮ್ ಇತ್ತ, ಸೊ ಜಸ್ಟ್ ಬಂದ್ವಿ, ಸ್ನಾಕ್ಸ್ ಕೊಟ್ರು ತಿಂದು ಈಗ ಜಸ್ಟ್ ಊಟ ಮಾಡಾತಿ ನೋಡ್ರಿ. ಬರೀ ಊಟ ಮಾಡೋನು. ಇಲ್ಲಿ ಗೋವಾದೊಳಗ ಏನ ಪ್ರೋಗ್ರಾಮ್ ಆದ್ರ ಫುಲ್ ನಾನ್ ವೆಜ್ ಇರುತ್ ನೋಡ್ರಿ. ನಾವು ನಾನ್ ವೆಜ್ ತಿನ್ನಂಗಿಲ್ಲ, ಹಂಗಾಗಿ ಇಲ್ಲಿ ಏನೈತಿಲ್ಲ ಬ್ರೆಡ್ ಬಾಜಿ ಹಾಕೊಂಡ್ ಊಟ ಮಾಡಾಕತ್ತೀವಿ. ಇದಿಷ್ಟ ಊಟ ಮಾಡಿ ಮನಿಗ್ ಹೋಗ್ಬೇಕ್ ನೋಡ್ರಿ. ಅಲ್ಲಿಂದ ಮನಿಗ್ ಬರಟಿಗೆನ ಸಾಯಂಕಾಲನ ಆಗ್ಬಿಡ್ತು. ಸಾಯಂಕಾಲ ಬಂದ್ ಒಂಚೂರ್ ಏನೈತ್ಲ ಕೆಲ್ಸ ಮುಗ್ಸಟಿಗೆ ನಮ್ಮ ಮನೆಯವ್ರ್ ಬರುವಾಗ ಏನೈತ್ ನೋಡ್ರಿ ಆರತಿ ತಗೊಂಬಂದ್ರು. ಯಾಕಂದ್ರ ನಿನ್ನಿ ಹುಣ್ಣಿ ಇತ್ ನೋಡ್ರಿ, gouri hunnime ಸಲುವಾಗಿ ಸ್ವಲ್ಪ ಆರತಿ ತಗೊಂಬಂದಾರ. ಇವೇನಿದ್ ಇಷ್ಟ ಆರತಿ ಅನ್ಕೋಬೇಡ್ರಿ. ಇಲ್ಲಿ ಮಳಿ ಹತ್ತೈತ್ ನೋಡ್ರಿ, ಈ ಮಳಿ ಯಾವಾಗ ಬರುತ್ತ ಹೇಳಾಕ್ ಆಗಂಗಿಲ್ಲ. ಈ ಮಳಿಗ್ ಏನಾರ ಆರತಿ ತಗೊಂಬಂದಿಟ್ವಿ ಅಂದ್ರ ನೀವ್ ಎಷ್ಟು ಪ್ಯಾಕ್ ಮಾಡಿಡ್ರಿ ಇಲ್ಲಿ ಜಲ್ದಿ ಬುಳಸ್ ಬಂದ್ಬಿಡ್ತಾವು. ಮಳಿ ಟೈಮ್ನಾಗ ಏನ್ ಹತ್ತಾಗ 2 ದಿನ ಇಡುವಂಗಿಲ್ಲ, ಅದಕ್ಕಿಂತ ಮೇಲೆ ಅಂತೇಳಿ ಸ್ವಲ್ಪ ತಗೊಂಬಂದಿದ್ರು. ಅದು ಅಲ್ದ ದೊಡ್ಡ ಹುಣ್ಣಿ ನೋಡ್ರಿ. ನಮಗ ಹುಣ್ಣಿ ಏನೈತ್ಲ ಮೈಲಾರಲಿಂಗ ಭಕ್ತರಿಗೆ ಹುಣ್ಣಿ ವಿಶೇಷನಾಗಿರತ್ತೆ ಎಲ್ಲಾ ಹುಣ್ಣಿನು. ಹಂಗ ಪೂಜೆ ಏನೈತ್ಲ ಮುಂಜಾನೆ ಆಗ್ಬಿಟ್ಟಿರತ್ತ. ಬಟ್ ಇಲ್ಲಿ ಏನ ಯಾವ್ದೇ ರೀತಿ ಏನೈತೆಲ್ಲ ಗೌರಮ್ಮನ ಕುಂದರ್ಸಂಗಿಲ್ಲ ನೋಡ್ರಿ. ಹೋಗಿ ಗೌರಿಗೆ ಇದನ್ನ ಆರತಿ ಮಾಡಿ ಬರಾಕ ಜಸ್ಟ್ ಏನ್ ಮನ್ಯಾಗ ಏನ್ ಇರ್ತಾವಲ್ರಿ ಅಲ್ಲೇ ದೇವ್ರ ಮುಂದನ ಏನೈತಿ ಆರತಿ ಮಾಡಿ gouri hunnime ಮುಗಿಸಿ ಸ್ವಲ್ಪ ವಾಸ್ಕೋ ಹೋಗಿ ಬರೋದೈತಿ. ಹಂಗಾಗಿ ವಾಸ್ಕೋ ಹೋಗೋ ಸಲುವಾಗಿ ಪೂಜೆ ಎಲ್ಲ ಮುಗಿಸಿ ವಾಸ್ಕೋ ಹೊಂಟಿವಿ ನೋಡ್ರಿ. ಬಂದ್ ಇಲ್ಲಿ ವಾಸ್ಕೋಗ್ ಸೀದಾ ಬಂದ್ ಇಲ್ಲಿ ಏನೈತ್ ನೋಡ್ರಿ, ವಾಸ್ಕೋಕ ಏನೋ ತಗೊಳಕ್ ಬಂದೀನಿ, ಏನ್ ತಗೊಳಕ್ ಅಂತ ನೀವ ನೋಡ್ಬಿಡ್ರಿ. ನನಗ ಪ್ರೆಸ್ಟೀಜ್ ಸಾಮಾನ್ ಏನೈತ್ಲ ಜಾಸ್ತಿನ ತಾಳ್ಕಿ ಬರ್ತಾವ ಅಂತ ಹೇಳ್ಬೋದು. ಹಂಗಾಗಿ ನಾನ್ ಪ್ರೆಸ್ಟೀಜ್ ತಗೊಳತ್ತೀನಿ. ಈಗ ಏನಾಗ್ಬಿಟ್ಟೈತಿ ಅಂದ್ರ ಮೊದಲೆಲ್ಲಾ ಒಂಚೂರ್ ಅನುಮಾನ ಇತ್ರ ಅನುಮಾನ ಅನ್ನೋ ರೋಗಕ್ಕ ಔಷಧನ ಇಲ್ಲ ಅಂತ ಹೇಳ್ಬಿಡ್ತಿದ್ರು. ಅದು ಎಲ್ಲೋ ಮನಿಗ್ ಒಬ್ಬೊಬ್ರು ಅನುಮಾನ ಪಟ್ರ, ಈಗ ಏನೈತಲ್ಲ ಎಲ್ಲಾರು ಅನುಮಾನ ಪಡೋದಾಗ್ಬಿಟ್ಟೈತಿ. ಯಾಕಂತ ಹೇಳ್ತೀನಿ ನಿಮ್ ಮುಂದ. ಅಲ್ಲಿ ಸ್ವಲ್ಪ ಏನೈತಲ್ಲ ತಗೊಂಡು ಜಸ್ಟ್ ಬ್ಯಾಗ್ ತಗೊಳಕ್ ಬಂದಿ ನೋಡ್ರಿ. ಈಗ ಮಕ್ಕಳು ಹೊಳ್ಳೆ ಮಳ್ಳೆ ಏನೈತಲ್ಲ ಎಲ್ಲಾರ ಊರಿಗ್ ಹೊಂಟ್ರ ಎರಡೆರಡ್ ಬಟ್ಟೆ ಇಟ್ಕೊಂಡ್ ಸ್ಕೂಲ್ ಬ್ಯಾಗನ್ನ ಯೂಸ್ ಮಾಡ್ಬಿಟ್ಟಿರ್ತಾರ. ಹಂಗಾಗಿ ಬ್ಯಾಗ ಇದಾಗಂಗಿಲ್ಲ. ಇನ್ನು ಮಂಡೆಯಿಂದ ಮತ್ತೆ ವಾಪಸ್ ಏನೈತಿಲ್ಲ ಸ್ಕೂಲ್ ಚಾಲು ಆಕಾವ್ ನೋಡ್ರಿ.
ये कपड़ा आपको अच्छा है, स्ट्रॉन्ग रहेगा।
थोड़ा अच्छा है, सेम है ना,
सेम है, ये कपड़ा सेम है,
क्वालिटी सेम है।
सेवन सेम, काम नाम अलग अलग।
प्राइस कितना है इसका?
480। वो कम हो जाएगा, टेंशन मत।
बाप रे।
सर आपका
ये ग्रीन कलर.
ठीक है।
बोलो कितना में देगा? ಒಂದೆರಡ್ ಬ್ಯಾಗ್ ತಗೊಳಕತ್ತೈತಿ ನೋಡ್ರಿ. ಇಲ್ಲಿ ಏನ ಬಯ್ಯನ್ ಕೈಯಾಗ ಕಾಣ್ಸತ್ ನೋಡ್ರಿ ದೊಡ್ಡದ. ನಮ್ಮ ಮನಿಯರ್ ಆ ಬ್ಯಾಗ್ ನೋಡ್ತಿದ್ದಂಗನ ಇರ್ಲಿ ನಮಗೂ ಒಂದ್ ತಗೊಂಡ್ಬಿಡ ಅಂತೇಳಿ ಅಂದ್ರ. ನಮ್ಮ ಮನ್ಯಾಗ ಸ್ವಲ್ಪ ಊರಿಗ್ ಹೋಗೋದ್ ಕಮ್ಮಿನ, ಜಾಸ್ತಿ ಹೋದ್ರೆ ಏನೈತಿಲ್ಲ ಗುಡ್ಡಕ್ಕೆ ಏನ್ ಹೋಗ್ತೀವಿ ನೋಡ್ರಿ. ಮೈಲಾರಲಿಂಗಕ್ಕೆ ಹೋದಾಗ ಒಂದ್ಸಲ ಜಾಸ್ತಿ ಬೇಕಾಕೋ ಬಟ್ಟಿ ಎಲ್ಲಾರು ಅಂತೇಳಿ ಸ್ವಲ್ಪ ದೊಡ್ಡದ್ ತಗೊಂಡ್ಬಿಟ್ರ ಅವ್ರು. ಯಾಕಂದ್ರೆ ಈ ತರ ಬ್ಯಾಗ್ ಆದ್ರ ಕೈಯಾಗ ಹಿಡ್ಕೊಳಕ್ ಬ್ಯಾಸರ ಆಗತ್ ನೋಡ್ರಿ, ಹೆಗ್ಲಿಗೆ ಹಾಕೊಂಡ್ ಅಡ್ಡಾಡ್ತಾರ ಅಂತೇಳಿ. ಈಗ ಇಬ್ಬರಿಬ್ರು ಅನ್ಕೊಂತ ಏನೈತಿಲ್ಲ ನಮ್ಮ ಮನೆಯವ್ರಿಗೆ ಊರಿಗ್ ಹೋಗಾಕ, ಮಕ್ಕಳಿಗೆ ಸಾಲಿಗೆ ಹೋಗಾಕ ಅಂತ ಹೇಳಿ ಮೂರು ಬ್ಯಾಗ್ ಏನೈತಿಲ್ಲ ಖರೀದಿ ಮಾಡಾತ್ತೀನಿ ನೋಡ್ರಿ. ಎಕ್ಸ್ಟ್ರಾ ನಾ ಬ್ಯಾಗ್ ಇಲ್ಲ ಅಂತ ಏನಿಲ್ಲ, ಬ್ಯಾಗ್ ಇರುವಾಗ ತಗೊಂಡ್ ಇಟ್ಬಿಟ್ಟಿವಿ ಅಂದ್ರ ಈ ಹುಡುಗರಿಗೆ ಟೆನ್ಷನ್ ಇರಂಗಿಲ್ಲ. ಇಲ್ಲ ಅಂದ್ರೆ ಯಾವಾಗ ಬೇಕಂತಾರ ಅವಾಗ ಒಂದೊಂದ್ಸರಿ ಬೇಕಂದ್ರ ಸಿಗಂಗಿಲ್ಲ ನೋಡ್ರಿ.
वही दे दो।
ಅಲ್ಲಿಂದ ವಾಸ್ಕೋ ಹೋದ್ರೆ ಏನಾದ್ರೂ ಏನಾದ್ರೂ ಇದ್ದೇ ಇರ್ತಾವ. ಅಲ್ಲಿ ಬರುವಾಗ ಕೇಳಿದ್ವಿ ಏನ್ ತರ್ಬೇಕಂತೇಳಿ, ಮತ್ತ ಬೆಲ್ಟ್ ತೊಂಬರಾಕ್ ಹೇಳಿದ್ರು. ಹಂಗಾಗಿ ಒಂದ್ ಬೆಲ್ಟ್ ತಗೊಂಡ್ವಿ. ಫೈನಲಿ ನೋಡ್ರಿ ಮನಿಗ್ ಬಂದ್ವಿ. ಬರ್ತಿದ್ದಂಗನ ಇಲ್ಲೇ ನಿಮ್ಗ ತೆಗಿತೀನಿ ನೋಡ್ರಿ ಏನೇನ್. ಯಾಕಂದ್ರ ಹೋಗಿದ್ದ ಸಾಯಂಕಾಲ ಹೋಗಿದ್ವಿವಲ್ಲ, ಕತ್ಲಾಗ್ಬಿಡ್ತ ಅಂತೇಳಿ ಒಂದ್ ಎರಡ್ ಗ್ಯಾಸಿನ ಪ್ಲೇಟ್ ತಗೊಂಡ್ ನೋಡ್ರಿ. ಅವಾಗ ಅವಾಗ ನಾವ್ ಇರ್ಲಿಲ್ಲ ಅಂದ್ರ ಹುಡುಗರು ಏನಾರ ಒಂಚೂರ್ ಕಾಫಿ ಮಾಡ್ಲಿ ಏನಾರ ಚಾ ಮಾಡಿದಾಗ ಉಕ್ಕಿಸ್ ಬಿಟ್ಟಿರ್ತಾರ ನೋಡ್ರಿ, ಪ್ಲೇಟ್ ಹೊಲಸಾಗ್ಬಿಟ್ಟಿರ್ತಾವು. ಅವು ತಿಕ್ಕಿ ಮತ್ತ್ ಹಾಕಾಕ ಒಂದೊಂದ್ಸಲ ಲೇಟ್ ಆದ್ರ ಎಲ್ಲಾ ಕರ್ಗಾಗ್ಬಿಡ್ತಾವ. ಹಂಗಾಗಿ ಎರಡ್ ಇರ್ಲಿ ಅಂತೇಳಿ ಎಕ್ಸ್ಟ್ರಾ ತಗೊಂಬಂದೆ. ಜಸ್ಟ್ ಇವತ್ ತಗೊಳಕ್ ಹೋಗಿದ್ ಏನೈತಲ್ಲ, ಈ ಕಡಾಯಿ ತಗೊಳಕ್ ಹೋಗಿದ್ ನೋಡ್ರಿ. ನನಗೊಂಚೂರ್ ಅಡ್ಗಿಗೆ ಕಡಾಯಿ ಬೇಕಾಗಿತ್ತು. ಮತ್ತ್ ಇದ್ ಮೇಲೆ ಏನ ಇದು ಗ್ಲಾಸಿಂದ ಏನ್ ಬರ್ತ್ ನೋಡ್ರಿ ಕ್ಯಾಪ್, ಅದ್ರದ್ದು ಅದನ್ನ ಮುಚ್ಚೋದ್ ಏನೈತಿಲ್ಲ ಬ್ಯಾರೆ ಇದ್ದು ನಮ್ಮ, ಹಂಗಾಗಿ ಇದೊಂದ್ ಬೇಕಾಗಿತ್ತಂತೆ ತರಾಕ್ ಹೋಗಿದ್ದೆ. ಈಗೆಲ್ಲಾ ಇದು ಯಾವ್ದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಯಾಕಂದ್ರ ನಾನ್ ಫಸ್ಟ್ ಹೇಳ್ದಂಗ ಏನ್ ತಂದ್ರೂನು ಅನುಮಾನ ಬರ್ತಾರ ಮಂದಿ. ನಮಗ ಹೆಣ್ಮಕ್ಳಿಗೆ ಒಂದ್ ಸೀರೆ ಆಗ್ಲಿ ಒಂದ್ ಜಂಪರ್ ಆಗ್ಲಿ ಏನ ತಂದ್ ನೋಡ್ರಿ, ಅದೇನ್ರ ಚಲೋ ಬಂತಂದ್ರ ಅದ್ ವಸ್ತು ಯಾವ್ದ ಆಗಿರ್ಲಿ ಸೀದಾ ನಾವ್ ಹೇಳ್ತೀವಿ ಮೊದಲ ಅಲ್ಲಿ ಹೋಗಿ ತಗೋರಿ, ಅದು ಚಲೋ ಐತಿ ಅವ್ರ ಅಂಗಡ್ಯಾಗ ತಗೋರಿ ಅಂತ ಹೇಳಿ. ಈಗ ಹೆಂಗ್ ಆಗ್ಬಿಟ್ಟೈತಿ ಅಂದ್ರ ನಾವೇನಾರ ಇಲ್ಲಿ ಚಲೋ ಐತಿ ತಗೋರಿ ಅಂದ್ಬಿಟ್ವಿ ಅಂದ್ರ ಎದ್ರಲಿಂತ ಏನೋ ಒಂದ್ ಲಾಭ ಐತಿ ಅಂತಾನ ಅನುಮಾನ ಪಡ್ತಾರ. ಇಲ್ಲ ಅಂದ್ರ ಈಗೆಲ್ಲವೂ ಏನ್ ಇನ್ಸ್ಟಾಗ್ರಾಮು ಯೂಟ್ಯೂಬ್ ಅಂತೆಲ್ಲಾ ಜಾಸ್ತಿ ಮಾಡೋರ್ ನೋಡ್ ನೋಡಿ ನಾವು ರೊಕ್ಕ ಕೊಟ್ಟು ತಗೊಂಡ್ವಿ ಸಾವಿರ ಸಾವಿರ ರೂಪಾಯಿ ಕೊಟ್ಟು ತಗೊಂಬಂದ್ರುನು ಅದಕ್ಕೂ ಅನುಮಾನ ಪಡ್ತಾರೆ, ಅದ್ ಏನೋ ಇಲ್ಲ ಅವ್ರೇನ್ ತಂದಾರ, ಯಾರ್ದಾರ ಒಂದ್ ಕೊಟ್ಟಿರ್ಬೇಕ, ಹಂಗಾಗಿ ಅವ್ರ ತೋರ್ಸಾಕತ್ತಾರ ಅಂತ ಹೇಳಿ. ಅದಕ್ಕ ಮೊದ್ಲೇ ಹೇಳ್ಬಿಡ್ತೀನಿ, ಇದು ಯಾವ್ದು ಸ್ಪಾನ್ಸರ್ ವಿಡಿಯೋ ಅಲ್ಲ ಅಂತ ಹೇಳಿ. ಇದು ನಾನೇ ತಂದಿದ್ದು. ನನಗ ಪ್ರೆಸ್ಟೀಜ್ ಅವ್ರ ಸಾಮಾನ್ ಏನೈತಿಲ್ಲ ಬಾಳ ಇಷ್ಟ ಆಕ್ಕವು. ಅಂದ್ರ ಸ್ವಲ್ಪ ತಾಳ್ಕಿ ಬರ್ತಾವ್ ನೋಡ್ರಿ, ಹಂಗಾಗಿ ತಗೊಳಕ್ ಸ್ವಲ್ಪ ರೇಟ್ ಜಾಸ್ತಿನೇ ಇರ್ತಾವು. ಆದ್ರೆ ಏನೈತಲ್ಲ ಅವ್ರು ವರ್ಷ 2 ವರ್ಷ ಗ್ಯಾರಂಟಿ ಕೊಟ್ಟಿರ್ತಾರ, ಅಷ್ಟೇ 2 ವರ್ಷ ಬರಟಿಗೆ ಸಾಮಾನು ಇದ ಮುರ್ದ ಹೋಗಿರ್ತಾವ, ಅಷ್ಟೊತ್ತಿಗೆ ಸಾಕ್ ಒಂದ್ 2-3 ವರ್ಷ ಬಂದ್ರ ಸಾಕ್ ಅಂತೇಳಿ. ನಾ ಯಾವ್ದೇ ಸಾಮಾನ್ ತಗೊಂಡ್ರು ಪ್ರೆಸ್ಟೀಜ್ ಅವ್ರ ಕಡೆನ ತಗೊಂತೀನಿ. ನನಗಂದ್ರ ಅಲ್ಲಿ ವಸ್ತು ಸ್ವಲ್ಪ ಚಲೋ ಬರ್ತಾವ ಅನ್ನೋ ವಿಶ್ವಾಸ ಐತಿ ಅಷ್ಟ. ಹಂಗಾಗಿ ಜಸ್ಟ್ ಒಂದ್ ಕಡಾಯಿ ಬೇಕಾಗಿತ್ತು. ಬಾಳ ದಪ್ಪ ಐತಿ, ಬಟ್ ಸ್ವಲ್ಪ ಕೇರ್ಫುಲ್ ಆಗಿ ಯೂಸ್ ಮಾಡ್ಬೇಕು ನೋಡ್ರಿ. ಬರುವಾಗ ನಾನ್ ಏನ್ ತಂದಿಲ್ಲ ಅಂದ್ರು ವಾಸ್ಕೋ ಹೋದಾಗ ನಂಗ್ ನೆಲ್ಲಿಕಾಯಿ ಬೇಕಾಗ್ತಾವ. ನಂಗ್ ನೆಲ್ಲಿಕಾಯಿ ಬಾಳ ಇಷ್ಟ. ನಂಗ್ ನೆಲ್ಲಿಕಾಯಿ ಇಷ್ಟ ಅಂತ ಹೇಳ್ತೀನಿ, ಬಟ್ ನಾ ಯಾವ್ದೋ ರೆಸಿಪಿ ನಿಮ್ಗೆ ತೋರ್ಸೇ ಇಲ್ಲ, ಅದನ್ನ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡ್ತೀವಿ ಅಂತೇಳಿ. ಮುಂದಿನ ದಿನಗಳೊಳಗೆ ಯಾವ್ದಾರ ಟೈಮ್ ಸಿಕ್ಕಾಗಿಲ್ಲ ನಿಮಗೆ ಏನಾದ್ರು ವಿಡಿಯೋ ಬೇಕಂದ್ರೆ ಹೇಳ್ರಿ, ತೋರಿಸ್ತೀನಿ. ಇಷ್ಟ ವಾಷಿಂಗ್ ಶಾಪ್ ಏನು ವಾಸ್ಕೋ ಶಾಪಿಂಗ್ ಆಗ್ಲಿ gouri hunnime ಇಷ್ಟ ನೋಡ್ರಿ ಇವತ್ತು.
ಅಷ್ಟೇ.